ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶುಕ್ರವಾರ ಬೆಳಿಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ವಿ. ಏನಪ್ಪ ಇವತ್ತು ಇವ್ರು ಯಾವಾಗಲೂ ಹೊಲ ಮನೆ ಅಂತ ಅಂದ್ಕೊಂಡಿದ್ದಾರೆ, ಎಲ್ಲೋ ರೆಡಿಯಾಗಿ ಹೊರಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ನಾವಿವತ್ತು ನನ್ನ ಕಸಿನ್ ಸಿಸ್ಟರ್ನ ಬಾಣಂತಿಯವರು ಇವಾಗ 5 ತಿಂಗಳಾಗೈತೆ ಪಾಪುಗೆ. ಒಂದು 5-6 ತಿಂಗಳಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಫ್ರೀ ಮಾಡಿಕೊಂಡು ಹೋಗೋಣ ಅಂತೇಳಿ ನಾನು ಮತ್ತು ನಮ್ಮ ಆಂಟಿ ನಮ್ಮ ಪಾಪು ಹೊರಟಿದ್ದೀವಿ. ನಮ್ಮ ದೊಡ್ಡಮ್ಮ ಕೂಡ ಬರಬೇಕಿತ್ತು, ಅವರು ಇನ್ನೊಂದು ಬಸ್ಸಿಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಟ್ವಿ. ಬೆಳಿಗ್ಗೆನೇ ಬಸ್ಸು ಕೂಡ ಇಲ್ಲಿ ತಡವಾಗಿ ಸಿಕ್ತು. ಮುಂದಿನ ಪ್ರಯಾಣ ಹೇಗಿರುತ್ತೋ ಗೊತ್ತಿಲ್ಲ.
ನಮ್ಮ
ಜೊತೆನೇ ನಮ್ಮ ಪಕ್ಕದ ಮನೆ ಹುಡುಗಿ ಪರು ಕೂಡ ಸಿಕ್ಕಿದ್ಲು. ಅವ್ನು ನಮ್ಮ ಪಾಪನ ನಾನೇ ಎತ್ಕೋತೀನಿ ಕೊಡಕ್ಕ ಅಂತ ಹೇಳ್ಬಿಟ್ಟು ಅವಳು ಕೂಡ ಪಾಪನ ಕರ್ಕೊಂಡು ಅವ್ನು ನೋಡಿ ನಮ್ಗೆ ನೋಡ್ಕೊಂಡು ನೋಡ್ಕೊಂಡು ಆಟ ಆಡ್ತಿದ್ದಾನೆ. ಹಂಗೆ ಯಾಕೋ ಪಾಪಗೆ ಹಾಕಿದ್ದೆ ಬಟ್ಟೆ ಕೂಡ ನನಗೆ ಯಾಕೋ ಕಂಫರ್ಟಬಲ್ ಅನ್ನಿಸ್ಲಿಲ್ಲ.
ಅಲ್ಲಿ
ಒಂದು ಜೊತೆ ಬಟ್ಟೆ ತೊಗೊಂಡು ಪಾಪಗೂ ಕೂಡ ಬಟ್ಟೆ ಚೇಂಜ್ ಮಾಡಿಕೊಂಡು ಹೊರಟ್ವಿ ನಾವು. ಬಸ್ಸಂತೂ ಸ್ಟಾರ್ಟಿಂಗ್ ಫುಲ್ ಖಾಲಿನೇ ಇತ್ತು. ಹೋಗ್ತಾ ಹೋಗ್ತಾ ರಶ್ ಆಗುತ್ತೆ ಅನಿಸುತ್ತೆ, ಯಾಕಂದರೆ ಇವಾಗೆಲ್ಲ ಕಾಲೇಜಸ್ ಶುರುವಾಗಿರೋದ್ರಿಂದ ಎಲ್ಲರೂ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರೆ.
ಎಲ್ಲರೂ
ಹೋಗ್ತಾ ಹೋಗ್ತಾ ರಶ್ ಆಗಿಬಿಡುತ್ತೆ. ನಮಗಂತೂ ಸೀಟ್ ಸಿಕ್ಕಿದೆ ಫ್ರೆಂಡ್ಸ್. ನಮ್ಮದು ಕೂಡ ಇನ್ನೂ ತಿಂಡಿ ಕೂಡ ಆಗಿಲ್ಲ. ಬೇಗನೆ ಹೊರಡೋಣ, ಬೇಗ ಹೊರಟು ಸಂಜೆ ಅಷ್ಟೊತ್ತಿಗೆ ಹಾಲು ಕರೆಯುವಂಥ ಟೈಮಿಗೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಜೊತೆಗೆ ನಾವು ಚಾಮುಂಡಿ ಬೆಟ್ಟಕ್ಕೂ ಕೂಡ ಹೋಗಬೇಕು ಅನ್ನೋ ಪ್ಲಾನಲ್ಲಿದ್ವಿ. ಬಟ್ ಅರ್ಜೆಂಟಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇನು ಬೇಡ, ಇನ್ನೊಂದು ಸರಿ ಹೋಗೋಣ ಅಂತ ಹೇಳಿದ್ರು ಆಂಟಿ. ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಅವ್ರ ಮನೆ ನಮ್ಮ ಕಸಿನ್ ಸಿಸ್ಟರ್ ನೋಡ್ಕೊಂಡು ಹಂಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಬರ್ತಿದ್ದಾಗೇ ಕೆಂಪುದೊಡ್ಡಿಗೆ ಬಂದು ಇಳ್ಕೊಂಡ್ವಿ. ಅಲ್ಲಿ ಬಸ್ಗಳಂತೂ ಯಾಕೋ ಕಾಣಿಸ್ತಾನೆ ಇರಲಿಲ್ಲ.
ಅಲ್ಲಿ
ಬಸ್ ಸ್ಟಾಪಿಗೆ ಹೋಗೋಣ ಅಂತಂದರೆ ಇಲ್ಲಿಂದ ಬಸ್ ಸ್ಟಾಪ್ ಸ್ವಲ್ಪ ದೂರ ಆಗುತ್ತಂತೆ, ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲೋ ಒಂದು ಸ್ಟಾಪ್ ಇದೆ ಅಂತ ಹೇಳಿದ್ರು. ನಾವು ಅಲ್ಲಿಗೆ ಹೋಗಿದ್ವಿ. ನೋಡಿದ್ರೆ ಅಲ್ಲೋಗಿ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಫ್ರೆಂಡ್ಸ್. ಬಟ್ ಅಲ್ಲೂ ಬಸ್ ಸಿಗಲಿಲ್ಲ. ಕೊನೆಗೊಂದು ಸಿವಿಲ್ ಪ್ರೈವೇಟ್ ಬಸ್ಗೆ ಹತ್ಕೊಂಡು ಅಲ್ಲಿಂದ ಮಂಡ್ಯಕ್ಕೆ ಬಂದ್ವಿ. ಮಂಡ್ಯದಲ್ಲಿ ತಿಂಡಿ ಮುಗಿಸಿರ್ಲಿಲ್ಲ ಅಲ್ವಾ, ಸ್ವಲ್ಪ ಪೂರಿ ಚಟ್ನಿ ತೊಗೊಂಡು ತಿಂಡಿ ತಿನ್ಕೊಂಡು ನೆಕ್ಸ್ಟು ಫೈನಲಿ ಮೈಸೂರು ಬಸ್ ಹತ್ಕೊಂಡ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು ಇಲ್ಲ ಮದ್ದೂರಿಗೆ ಬಂದು ಬರಬೇಕಿತ್ತು, ಇಲ್ಲ ಚನ್ನಪಟ್ಟಣಕ್ಕೆ ಬಂದು ಬಂದಿದ್ದಿದ್ರೆ ನಮಗೆ ಆರಾಮಾಗ್ಬಿಡ್ತಿತ್ತು. ನಾವು ಇಲ್ಲಿಂದ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಬಂದ್ವಿ. ಹಂಗಾಗಿ ತುಂಬ ಲೇಟ್ ಆಯಿತು. ಆಲ್ಮೋಸ್ಟ್ ನಾವು ಇಷ್ಟೊತ್ತಿಗೆ ಆಲ್ರೆಡಿ ಮೈಸೂರು ರೀಚ್ ಆಗ್ಬಿಡ್ಬೇಕಾಗಿತ್ತು.
ಸ್ಟಾರ್ಟಿಂಗು
ಲೇಟ್ ಮಾಡ್ಕೊಂಡಿದ್ರಿಂದ ಲೇಟ್ ಆಗೋಯ್ತು. ನೋಡೋಣ ಹಂಗೂ ಎಷ್ಟೊತ್ತಾಗುತ್ತೆ ಅಂತೇಳಿ. ನಮ್ಮ ಕಮಿಟ್ಮೆಂಟ್ ಇರೋದು ಸಂಜೆ ಹಾಲು ಕರಿಯೋಷ್ಟೊತ್ತಿಗೆ ಮನೆಗೆ ಹೋಗಬೇಕು. ಅದು 5 ಗಂಟೆ ಆದರೂ ಪರವಾಗಿಲ್ಲ, ಹೋಗಿ ಹಾಲು ಕರ್ದು ಹಾಕಬೇಕು ಅಂತ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲೇ ಟ್ರಾಫಿಕೆಲ್ಲ ಏನೂ ಇರಲಿಲ್ಲ ಫ್ರೆಂಡ್ಸ್, ಚೆನ್ನಾಗಿತ್ತು. ಹೋಗ್ತಾ ಇದ್ವಿ. ಬಿಸಿಲು ಕೂಡ ವಿಪರೀತ ಇತ್ತು. ನಮಗೆ ಮೈಸೂರು ಬಸ್ ಹತ್ತದ ಮೇಲೆ, ಮಂಡ್ಯದಿಂದ ಮೈಸೂರು ಬಸ್ ಹತ್ತದ ಮೇಲೆ ನಮ್ಗೆ ಆರಾಮ ಅಂತ ಅನಿಸಿದ್ದು. ಅಲ್ಲಿವರೆಗೂ ಬಸ್ ಹತ್ತಿ ಇಳಿಗಿ ಇಳಿಗಿ ಹತ್ತಿ ರಿಸ್ಕ್ ಆಗ್ತಿತ್ತು. ಫೈನಲಿ ಮೈಸೂರು ಸಬರ್ ಬಸ್ ಸ್ಟಾಪಿಗೆ ಬಂದು ಇಳ್ಕೊಂಡ್ವಿ. ನಾನು ನಮ್ಮ ಕಸಿನ್ ಸಿಸ್ಟರ್ ಮನೆಗೆ ಹೋಗಿ ಸುಮಾರು ಒಂದು 6-7 ವರ್ಷ ಆಗೋಗಿತ್ತು. ಅಂದರೆ ನಮ್ಮ ಮನೆಯವ್ರ ಜೊತೆ ಈಗ 2 to 3 times ಹೋಗಿದ್ದೆ. ಒಂದು ಪಾಪ ಪ್ರೆಗ್ನೆಂಟ್ ಇದ್ದಾಗ ಒಂದು ಸರಿ, ಇನ್ನೊಂದು ಸರಿ ನನ್ನ ಕಸಿನ್ ಸಿಸ್ಟರ್ಗೆ ಮದುವೆ ಫಿಕ್ಸ್ ಆಗೋ ಟೈಮಲ್ಲಿ ಒಂದು ಸರಿ. ಅದನ್ನು ಬಿಟ್ಟರೆ ಇವಾಗ ಬಂದಿರೋವಂಥದ್ದು. ನನಗೆ ಬಸ್ ರೂಟ್ ಕೂಡ ಮರೆತೇ ಹೋಗ್ಬಿಟ್ಟಿತ್ತು. ನಾನು ಕೇಳ್ಕೊಂಡು ಕೇಳ್ಕೊಂಡು ಫೈನಲಿ ಬಸ್ ಕೂಡ ಹತ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಈ ಬಸ್ ಬೇರೆ ಅಲ್ಲಿ ಬಸ್ ಸ್ಟಾಪ್ ಇದೆ, ಅಲ್ಲಿ ಸ್ಟಾಪ್ ಕೊಡಲ್ಲ ಅಂತ ಬೇರೆ ಹೇಳ್ತಿದ್ದಾರೆ. ಏನು ಮಾಡ್ತಾರೋ ಹೇಗೋ ಗೊತ್ತಾಗ್ತಿಲ್ಲ.
ಮೈಸೂರಲ್ಲಂತೂ ನೋಡೋದಕ್ಕೆ ತುಂಬಾ ಪ್ಲೇಸಸ್ ಇರುತ್ತೆ. ಅದಕ್ಕೆ ಅಂತಲೇ ಮೈಸೂರನ್ನೇ ಒಂದು ದಿನ ಪ್ಲಾನ್ ಮಾಡ್ಕೊಂಡು ಬಂದರೂ ಟೈಮ್ ಸಾಲಲ್ಲ ಅನಿಸುತ್ತೆ. ಅಷ್ಟೊಂದು ಪ್ಲೇಸಸ್ ಕವರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಮೈಸೂರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ತುಂಬ ಕೂಲೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು, ಚೆನ್ನಾಗಿರುತ್ತೆ ಒಂಥರ. ನಾವು ಕೂಡ ಬೇಗ ಹೊರಟು ಓನ್ ವೆಹಿಕಲಲ್ಲಿ ಬಂದ್ವಿ ಅಪ್ಪ ಅಂತಂದರೆ ಆರಾಮಾಗೆ ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಮುಗಿಸ್ಕೊಬರ್ಬೋದು. ನಾವು ಬೇರೆ ವೆಹಿಕಲ್ ನಂಬ್ಕೊಂಡು ಬಸ್ಸಲ್ಲಿ ಬರ್ತೀವಿ ಅಂದರೆ ಅದು ಆಗದೆ ಇರೋವಂಥ ಕೆಲಸ ಅಲ್ವಾ? ಸೊ ಫೈನಲಿ ಬಸ್ ಕೂಡ ಇಳ್ಕೊಂಡ್ರು. ಇವ್ರು ಕೊನೆಗೂ ಅಲ್ಲೇ ಸಿಗ್ನಲಲ್ಲಿ ನಿಲ್ಲಿಸ್ಬಿಟ್ರು. ಅಲ್ಲಿ ಸ್ಟಾಪ್ ಕೊಡಲ್ಲ ಕಣಪ್ಪ, ನಾ ಈ ಬಸ್ ಹತ್ತಂಗಿಲ್ಲ ಅಂದರು. ಸರಿ ಆಯಿತು ಅಂತೇಳಿ ಸಿಗ್ನಲಲ್ಲಿ ನಡ್ಕೊಬರ್ಬೇಕಾದ್ರೆ ಕಬ್ಬಿನ ಹಾಲು ಅಂಗಡಿ ಸಿಕ್ತು. ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡಿಯೋಣ, ಬಿಸಿಲಿದೆ ಅಂತೇಳ್ಬಿಟ್ಟು ನಾನು ಆಂಟಿ ಪಾಪು ನಿಂತ್ಕೊಂಡ್ವಿ. ಹೇಳಿದ್ವಿ ಅವರಿಗೆ, ನಾವಂತೂ ಯಾವಾಗಲೂ ಅಷ್ಟೇ ಎಲ್ಲಿ ಸಿಕ್ಕಿದ್ರು ಕಬ್ಬಿನ ಜ್ಯೂಸು ಕುಡಿಯೋದು ನಾವು ಮಿಸ್ ಮಾಡಲ್ಲ. ನಾನು ನಮ್ಮ ಮನೆಯವರಂತೂ ಬೆಂಗಳೂರಿಂದ ಊರಿಗೆ ಬರಬೇಕಾದ್ರೆ ಯಾವತ್ತಿಗೂ ಮಿಸ್ ಮಾಡ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಈ ಥರ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಆಸೆಗಳೇನೆ ತುಂಬ ಖುಷಿ ಕೊಡುವಂಥದ್ದು. ಜ್ಯೂಸ್ ಕೂಡ ಕುಡ್ಕೊಂಡು ನಡ್ಕೊಂಡು ಬರ್ತಾ ಇದ್ವಿ ನಾವು. ಇಲ್ಲಿ ಹೋಗ್ಬೇಕಾದ್ರೆ ರೋಡಲ್ಲೆಲ್ಲ ಆ ಕಡೆ ಗೋಡೌನು, RMC ಮಾರ್ಕೆಟೆಲ್ಲ ಇತ್ತು. ತೋರಿಸ್ಕೊಂಡು ನಮ್ಮ ಆಂಟಿಗೆ ಹೇಳ್ತಾ ಇದ್ದೆ, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೇ ಕೆಲಸಕ್ಕೆಲ್ಲ ಮಾಡೋಕ್ಕೆ ಬರ್ತಿದ್ವಿ ಆಂಟಿ, ಅಲ್ಲೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇರೋದು, ಸ್ಕೂಲೆಲ್ಲ ರಜಾ ಇರೋದಲ್ವ, ಬರ್ತಿದ್ದಾಗೆಲ್ಲ ಇದೆಲ್ಲ ಮಾಡ್ತಿದ್ವಿ ಅಂತೇಳಿ ನಮ್ಮ ಆಂಟಿಗೆಲ್ಲ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೇ ಅಂದರೆ ಏನೋ ಹೇಳ್ತಾರಲ್ಲ, ಚಿಕ್ಕ ವಯಸ್ಸಲ್ಲಿ ತಾಯಿ ಮನೆಯಲ್ಲಿ ಕಷ್ಟಪಟ್ಟರೆ ಹೆಣ್ಮಕ್ಳು ಗಂಡನ ಮನೇಲಿ ಸುಖವಾಗಿರ್ತಾರಂತೆ, ಚೆನ್ನಾಗಿರ್ತಾರಂತೆ ಅಂತ. ಚೆನ್ನಾಗಿತ್ತು, ಸುಖವಾಗಿತ್ತು, ಎಲ್ಲ ಚೆನ್ನಾಗಿ ಕೊಟ್ಟಿದ್ದ ದೇವರು. ಆದರೆ ಇಷ್ಟು ಬೇಗ ಅದನ್ನು ಕಿತ್ಕೋತಾರೆ, ಆ ಸುಖಕ್ಕೆಲ್ಲ ಇಷ್ಟು ಬೇಗ ಅಂತ್ಯ ಕಂಡುಬಿಡುತ್ತೆ ಅಂತ ಕನಸು ಮನಸ್ಸಲ್ಲೂ ನೆನೆಸ್ಕೊಂಡಿರ್ಲಿಲ್ಲ. ಹೀಗೆ ನಾನು ಆಂಟಿ ಪಾಪುನು ಎತ್ಕೊಂಡು ಮಾತಾಡ್ಕೊತಾ ಬರ್ತಾ ಇದ್ವಿ. ಇಲ್ಲೆಲ್ಲ ಅದೊಂಥರ ವೆದರು, ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಸುತ್ತ ಮರಗಳಿದೆ, ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾಯಿದ್ರು, ಅಲ್ಲೆಲ್ಲ ಕಾಳುಗಳೆಲ್ಲ ಒಣಗಾಕಿರೋದು ಚೆನ್ನಾಗಿರುತ್ತೆ. ಮೈಸೂರಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ದುಡಿಮೆಗೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ರೇಟ್ಗಳೆಲ್ಲ ಕಡೆ ಕಡಿಮೆ ಇರುತ್ತಲ್ವ, ಇಲ್ಲಿ ಸ್ವಲ್ಪ ಬೆಂಗಳೂರಿಗೆ ಹೋಲಿಸ್ಕೊಂಡ್ರೆ ಮನೆ ಬಾಡಿಗೆ ಆಗ್ಬೋದು, ಮತ್ತು ಕೆಲವೊಂದು ಖರ್ಚು ವೆಚ್ಚಗಳಾಗ್ಬೋದು, ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ.
ಫೈನಲಿ ನಾವು ನಮ್ಮ ಆಂಟಿ ಮನೆ ರೀಚ್ ಆದ್ವಿ. ಹೋಗ್ತಿದ್ದಂಗೆ ನಮಗೋಸ್ಕರ ಅಂತ ಬಿಸಿ ಬಿಸಿಯಾಗಿ ಅಡುಗೆ ಕೂಡ ರೆಡಿ ಮಾಡಿಟ್ಟಿದ್ರು. ಅದಕ್ಕೆ ಮುಂಚಿತವಾಗಿ ನಮ್ಮ ಪುಟಾಣಿಗಳಿದ್ವಲ್ಲ, ಅವ್ರು ನಮ್ಮ ದೊಡ್ಡಕ್ಕ ಕೂಡ ಬಂದಿದ್ದರು ಅವರೂರಿಂದ. ಅವ್ರು ಇನ್ನೂ ಒಂದು 15-20 ದಿನ, ಒಂದು ತಿಂಗಳವರೆಗೂ ಇರ್ತಾರಂತೆ. ಅವ್ರ ಹುಡುಗರು ಬರಲೇ ಇಲ್ಲ ಫ್ರೆಂಡ್ಸ್ ವೀಡಿಯೋಗೆ. ಅವರೆಲ್ಲೋ ಯಾರೋ ಊರಿಗೆ ಅಷ್ಟಾಗಿ ನಮ್ಮ ಪರಿಚಯ ಇಲ್ಲ. ಯಾಕಂದರೆ ಅವ್ರು ವರ್ಷಕ್ಕೊಂದ್ಸಲ ಊರಿಗೆ ಬರೋದ್ರಿಂದ, ಅದರಲ್ಲೂ ನಾನು ತುಂಬ ದೂರ ಅವ್ರ ಜೊತೆ ಕಾಂಟ್ಯಾಕ್ಟ್, ನಾನೇನು ಕಾಲಲ್ಲಾಗ್ಬೋದು ಕಾಂಟ್ಯಾಕ್ಟಲ್ಲಿರಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಅಷ್ಟಕ್ಕಷ್ಟೇ ಬರ್ತಾರೆ, ಮಾತಾಡಿಸ್ತಾರೆ. ನಮ್ಮ ಆಂಟಿ ಅವ್ರು ನಮ್ಮ ಅವ್ರ ಪಾಪನ ಮಲಗಿಸ್ಕೊಂಡಿದ್ದಕ್ಕೆ ನಮ್ಮ ಅಚ್ಚ ಬಂದು, ಅಯ್ಯೋ ನನ್ನನ್ನು ಬಿಟ್ಟು ಅವಳನ್ನ ಮಲಗಿಸ್ಕೊಬಿಟ್ರು ಅಂತ ಅವ್ನು ನನಗೆ ನೋಡ್ತಾ ಇದ್ದ. ಅದಕ್ಕೆ ಅವ್ರು ನಮ್ಮ ಆಂಟಿ ಆಯ್ತಾಯ್ತಿಲ್ಲ ಬಾರಪ್ಪ ಅಂತ ಅವನು ಸಮಾಧಾನ ಮಾಡ್ಕೊಂಡು ಪಕ್ಕಕ್ಕೆ ಕೂರಿಸ್ಕೊತಾ ಇದ್ರು. ಪಾಪು ಕೂಡ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಸ್ವಲ್ಪ ಸಣ್ಣ ಇದ್ದಾಳೆ ಅಂತ ಅವ್ರು ಬೇಜಾರು ಮಾಡ್ಕೋತಾಯಿದ್ರು. ಸಣ್ಣ ಏನಿಲ್ಲ, ಅವಳು ಕರೆಕ್ಟ್ ಇದ್ದಾಳೆ ಅಂತ ಹೇಳ್ಬಿಟ್ಟು ನಾವು ಕೂಡ ಸಮಾಧಾನ ಮಾಡಿ, ನಾವು ಹೋಗ್ತಿದ್ದಂಗೆನೇ ಇಲ್ಲ ಬೇಗ ಹೊರಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಬೇಗನೆ ಹೊರಡೋದಕ್ಕೆ ರೆಡಿ ಆದ್ವಿ. ಅಷ್ಟೊತ್ತಿಗೆ ನಮ್ಮ ದೊಡ್ಡಮ್ಮ ಕೂಡ ಹಿಂದೆನೇ ಬಂದರು. ಪಟ್ ಪಟ್ ಅಂತ ಬೇಗ ನಾವು ಕೂಡ ಊಟ ಮುಗಿಸ್ಕೊಂಡು ಬಿಸಿ ಬಿಸಿ ಮುದ್ದೆ ಜೊತೆಗೆ ಚಿಕನ್ ಸಾರು, ರೈಸು, ಸ್ವಲ್ಪ ಈರುಳ್ಳಿ, ಸೌತೆಕಾಯಿ ಊಟ ಮುಗಿಸ್ಕೊಂಡು ನಾವಿನ್ನೇನು ಹೊರಡ್ತೀವಿ ಅಂತೇಳ್ಬಿಟ್ಟು ಹೊರಗಡೆ ಹೊರಡೋದಕ್ಕೆ ಅಂತ ನಾವು ಕೂಡ ರೆಡಿಯಾಗಿ ನಿಂತಿದ್ವಿ. ನಾವು ಪಾಪುನೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಹೊರಟ್ವಿ.
ನಮಗಂತೂ ಖುಷಿ ಆಗ್ತಾಯಿತ್ತು. ನಮ್ಮ ಆಂಟಿ ನಾವೆಲ್ಲ ಹೊರಡೋಣ ಇರಬೇಕು ಅಂತ ಅನಿಸುತ್ತೆ, ಬಟ್ ಮನೆ ಹತ್ರ ಎಲ್ಲ ಕೆಲಸ ಅಲ್ವಾ, ಇನ್ನೊಂದು ಸರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಆಂಟಿ ಸ್ವಲ್ಪ ಮಾರ್ಕೆಟಿಂದ ತರಕಾರಿಗಳು ಕೂಡ ತೊಗೊಬಂದಿದ್ರು, ನಮಗೂ ಕೂಡ ಸ್ವಲ್ಪ ಕೊಟ್ಟರು. ನಾವು ಅದನ್ನು ತೊಗೊಂಡು ಹೊರಟ್ವಿ ಫ್ರೆಂಡ್. ಫೈನಲಿ ನಾವು ಮನೆ 1 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಮನೆ ಬಿಡಬೇಕು ಅಂದ್ಕೊಂಡವರು ಇಲ್ಲಿ ಮನೆ ಬಿಡೋ ಅಷ್ಟೊತ್ತಿಗೆ 2:30 ಆಗೋಯ್ತು. ಇಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ಇಲ್ಲಿ ಬಸ್ ಸ್ಟಾಪ್ ಕೊಡಲ್ಲ ಅಂತೇಳಿ ಎಗೇನ್ ಸಿಗ್ನಲ್ ಹತ್ರ ನಾವೆಲ್ಲಿ ಇಳ್ಕೊಂಡಿದ್ವೋ ಅಲ್ಲೇ ಬಂದು ಹತ್ಕೊಂಡ್ವಿ. ಬರ್ತಿದ್ದಂಗೆ ಬರಬೇಕಾದ್ರಂತೂ ಅದೇ ಈಸಿ ಆಯಿತು ನೋಡಿ, ಹಿಂಗೆ ಬರ್ತಿದ್ದಂಗೆ ಸಿಗ್ನಲಲ್ಲಿ ಬಸ್ ಸಿಕ್ತು, ಪಟ್ಟಂತ ಬಸ್ ಹತ್ಕೊಂಡು
ರಿಟನ್ನು ಬಂದ ದಾರಿನೇ ಹಿಡ್ಕೊಂಡು ಊರಿಗೆ ಹೊರಟ್ವಿ ಫ್ರೆಂಡ್ಸ್. ಸೊ ಇದಾಗಿತ್ತು ನಮ್ಮ ಮೈಸೂರಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ.